Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ, ಬೆಳಗ್ಗೆ ಸುಮಾರು ಒಂದು 5 ಗಂಟೆಯಿಂದ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಸೊ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾರು ಮಾಡಿ ತುಂಬ ದಿನ ಆಯಿತು. ಸೊ ನುಗ್ಗೆಕಾಯಿ ಸಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫಸ್ಟು ನಾನು ಎದ್ದಿದ ತಕ್ಷಣ ಕಾಫಿ ಕುಡಿಬೇಕು ಅನಿಸುತ್ತೆ. ಸೊ ನಾನು ಕಾಫಿಗೆ ರೆಡಿ ಮಾಡ್ತಾಯಿದ್ದೆ. ಯಾಕೋ ಗೊತ್ತಿಲ್ಲ, ಇವತ್ತು ಫಸ್ಟ್ ಎದ್ದಿದ ತಕ್ಷಣ ಕಾಫಿ ಕುಡಿಬೇಕು ಅನ್ನಿಸ್ತು. ಯಾವಾಗಲೂ ನಾನು 6 ಗಂಟೆ ಕಾಫಿ ಇಡ್ತಾಯಿದ್ದೆ, ಕಾಫಿಗೆ 6 ಗಂಟೆಗೆ ಇಡ್ತಾಯಿದ್ದೆ. ಆದರೆ ಇವತ್ತು ಮಾತ್ರ ಬೇಗನೆ ಕುಡಿಬೇಕು ಅನ್ನಿಸ್ತು. ಸೊ ಫಸ್ಟು ಕಾಫಿಗೆ ಇಟ್ಬಿಟ್ಟು ಆಮೇಲೆ ನಾನು ನುಗ್ಗೆಕಾಯಿ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಕಾಫಿ ಕೂಡ ಆಯಿತು. ನಮ್ಮ ಪತಿಯವ್ರಿಗೂ ಎಬ್ಬರಿಸಿ ಕಾಫಿ ಕೊಟ್ಟು, ಕಾಫಿ ಕೊಡೋರ್ಗೂ ನಮ್ಮ ಪತಿಯವ್ರು ಎದ್ದೇಳಲ್ಲ. ಸೊ ಹಂಗಾಗಿ ಫಸ್ಟ್ ಅವ್ರಿಗೆ ಕಾಫಿ ಕೊಟ್ಟು ಎಬ್ಬರಿಸಿ, ನೆಕ್ಸ್ಟು ನಮ್ಮ ಚೋಟನ ಎಬ್ಬರಿಸ್ಬೇಕು. ಅಷ್ಟು ನಮ್ಮ ತೇಜದ ಆಲ್ರೆಡಿ ನಾನು ಆ ಒಂದು ಸ್ನಾನನೇ ಆಗೋಗಿರುತ್ತೆ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ.
ಸೀಸನ್ಗೆ ಇವಾಗ ಲಾಸ್ಟು ಈ ವಿಂಟರ್ ಸೀಸನ್ ಇನ್ನೇನು ಕಳೀತಾ ಇದೆ ಅನ್ನುವಾಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಗುತ್ತೆ. ಆದರೆ ನನಗೆ ಈ ಸರಿ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಏಕೆಂದರೆ ನಾನು ಸ್ಕಿನ್ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳಿದರು, ಟ್ಯಾಬ್ಲೆಟ್ ಕೊಟ್ಟಿದ್ರು. ಆ ಟ್ಯಾಬ್ಲೆಟಲ್ಲಿ ಲಿಪ್ಸು ಒಡೆಯುತ್ತೆ, ಲಿಪ್ ಬಾಮು ಏನಾದರೂ ಹಚ್ಕೊಳ್ಳಿ ಅಂತ ಹೇಳಿದರು. ನಾನು ಹಚ್ಕೊತಾನೇ ಇದ್ದೆ, ಆದರೆ ಅದು ಹೋಗ್ತಾ ಇರಲಿಲ್ಲ. ಏಕೆಂದರೆ ಅದು ಟ್ಯಾಬ್ಲೆಟ್ ತೊಗೊಳೋವರೆಗೂ ಬರುತ್ತೆ ಅಂತ, ಆ ಥರ ಡ್ರೈ ಆಗುತ್ತೆ ಅಂತ ಅಂದ್ಕೊತೀನಿ ನಾನು. ಸೊ ಒಂದು ಕೊಬ್ಬರೆಣ್ಣೆ, ಪ್ಯೂರ್ ಕೊಬ್ಬರೆಣ್ಣೆ ತಂದಿದ್ದರು ನಮ್ಮ ಪತಿ. ಅದು ಅಡುಗೆಗೆ ಯೂಸ್ ಮಾಡುವಂಥದ್ದು. ನಾನು ಅಡುಗೆಗೆ ಯೂಸ್ ಮಾಡಲಿಲ್ಲ. ಸೊ ನಾನು ಕೂದಲಿಗೆ ಹಚ್ಕೋತೀನಿ ನೋಡೋಣ ಅಂತ ಅಂದ್ಬಿಟ್ಟು ಲಿಪ್ಸಿಗೆ ಹಚ್ಕೋತಾ ಇದ್ದೆ. ಓಕೆ ಅನ್ನಿಸ್ತು, ಪರವಾಗಿಲ್ಲ ಅನ್ನಿಸ್ತು. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಚಟ್ನಿ ಪುಡಿ ಖಾಲಿಯಾಗಿತ್ತು. ಸೊ ಚಟ್ನಿ ಪುಡಿನ ನಾನು ಮಾಡ್ಕೋತಾ ಇದ್ದೀನಿ. ನೀವು ಕ್ಲಿಯರಾಗಿ ನಾನು ತೋರಿಸಿದ್ದೀನಿ ನಾನು ಚಟ್ನಿ ಪುಡಿಗೆ ಏನೇನು ಹಾಕ್ತೀನಿ ಅಂತ. ನಿಮಗೂ ಇಷ್ಟ ಆದರೆ ನೀವು ಕೂಡ ಮಾಡ್ಕೋಬೋದು. ಎಲ್ಲರೂ ಕಡಲೆಬೇಳೆ ಚಟ್ನಿ ಮಾಡ್ತಾರೆ ಅಥವಾ ಕಡಲೆ ಬೀಜ, ಕಡಲೆ ಇಷ್ಟು ಚಟ್ನಿ ಮಾಡ್ತಾರೆ ಸಪ್ರೇಟ್ ಸಪ್ರೇಟಾಗಿ. ಬಟ್ ನಾನು ಇದಕ್ಕೆ ಏನೇನು ಮಿಕ್ಸ್ ಮಾಡಿದ್ದೀನಿ ಅಂದರೆ, ಈ ಥರ ಚಟ್ನಿ ಪುಡಿ ಮಾಡಿದ್ರೆ ಹೆಲ್ತಿಯಾಗಿರುತ್ತೆ, ಬಾಣಂತಿಯವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ತುಂಬ ಒಳ್ಳೆಯದು. ಏಕೆಂದರೆ ಹೀಟಿನ ಅಂಶ ಇರುತ್ತೆ. ಸೊ ನನಗೆ ಇದೇ ಇಷ್ಟ ಆಗೋದು ಯಾವಾಗಲೂ. ನಾನು ಯಾವಾಗಲೂ ಚಟ್ನಿ ಪುಡಿ ಮಾಡಿದ್ರು ಇದೇ ರೀತಿ ಮಾಡ್ತೀನಿ. ಏನೇನು ಹಾಕ್ತಾಯಿದ್ದೀನಿ ಅಂತ ಅಂದರೆ ನೀವು ನೋಡ್ತಿರ್ಬೋದು, ಕಡಲೆ, ಕಡಲೆ ಬೀಜ, ಹುಚ್ಚೆಳ್ಳು, ಎಳ್ಳು, ಕೊಬ್ಬರಿ, ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ಇದಕ್ಕೊಂದು ಸೀಕ್ರೆಟ್ ರೆಸಿಪಿ ನಿಮ್ಗೆ ಹೇಳ್ತೀನಿ ನೋಡಿ. ಬಿಸಿ ಇದ್ದಾಗಲೇ ನಾವು ಕಡಲೆ ಬೀಜದ ಸಿಪ್ಪೆನೆಲ್ಲ ನಾವು ತಗೊಂಬಿಡ್ಬೇಕು. ಒಬ್ರೊಬ್ಬರು ಸಿಪ್ಪೆನ ತಕ್ಕೊತಾರೆ, ಒಬ್ರೊಬ್ರು ತಕ್ಕೊಳೋದಿಲ್ಲ. ಆದರೆ ನಾನೇನು ಮಾಡ್ತೀನಿ, ಸ್ವಲ್ಪ ತಕ್ಕೊತೀನಿ. ಮುಕ್ಕಾಲು ಭಾಗದಷ್ಟು ನಾನು ಸಿಪ್ಪೆನ ತಕ್ಕೊಂಬಿಟ್ಟಿರ್ತೀನಿ. ಅದು ಫುಲ್ ಡ್ರೈ ಆದಮೇಲೆ ನಾವು ಮಿಕ್ಸಿಗೆ ಹಾಕಬೇಕು. ಯಾಕೆಂದರೆ ಗೊತ್ತಲ್ಲ ನಿಮಗೇ, ಅದು ಎಲ್ಲ ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ. ಈ ಕಡೆ ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ನನಗೆ ನಮ್ಮ ಮನೇಲಿ ಏನಾದರೂ ಖಾಲಿ ಆದರೆ ನಂಗೆ ಸ್ವಲ್ಪ ಟೆನ್ಷನ್ ಆಗೋಗ್ಬಿಡುತ್ತೆ. ಓ ಇದು ಖಾಲಿ ಆಗಿದೆ, ಇದು ಮಾಡಬೇಕು, ಇದು ಖಾಲಿ ಆಗಿದೆ, ಇದು ಮಾಡಬೇಕು ಅಂತ. ಅಷ್ಟರಲ್ಲಿ ನಮ್ಮ ಪತಿಯವರು ನಾನು ಕೆಳಗಡೆ ಇದ್ದೀನಿ, ಚೋಟನ ಕರ್ಕೊಂಬ ಅಂದರು. ಸರಿ ಅಂತ ಅಂದ್ಬಿಟ್ಟು ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಅವರಿಬ್ರಿಗೂ ಬಾಯ್ ಅಂತ ಹೇಳಿ ನಾನು ಮೇಲ್ಗಡೆ ಬಂದೆ. ಅಷ್ಟರೊಳಗೆ ಸಾರು ಕೂಡ ರೆಡಿಯಾಗಿತ್ತು. ಅದಕ್ಕೂ ಮುಂಚೆ ನಾನು ಮೇಲ್ಗಡೆ ಬರೋಕ್ಕೂ ಮುಂಚೆ ಅಲ್ಲಿ ಕೆಳಗಡೆ ಓನರ್ ಆಂಟಿಯವರು ಪಾಟಿಕ್ಕಿದ್ರು. ಅದರಲ್ಲೊಂದು ಹೂವು ಬಿಟ್ಟಿತ್ತು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ನಾನು ನೋಡೇ ಇರಲಿಲ್ಲ, ಅದಕ್ಕೆ ನೋಡ್ತಾಯಿದ್ದೆ ಇದು ಯಾವ ಥರ ಹೂವು, ಅದು ಹೆಸರು ನನಗೆ ಗೊತ್ತಿಲ್ಲ, ಬಟ್ ಶೋ ಗಿಡ ಅಂತ ಅಂದ್ಕೊತೀನಿ ಅಷ್ಟೇ. ಅದನ್ನೇನು ದೇವ್ರಿಗೇನು ಮುಡಿಸೋವಂಥ ಹೂವು ಅಲ್ಲ. ಅದಕ್ಕೆ ಏನೇನು ಬೆಳೆದು ಏನೇನು ಹೂವು ಅಂತ ನೋಡ್ತಾಯಿದ್ದೆ ಅಷ್ಟೇ. ಅದನ್ನೆಲ್ಲ ನೋಡಿಕೊಂಡು ಮೇಲೆ ಬಂದೆ ನಾನು. ಬರೋ ಅಷ್ಟರಲ್ಲಿ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಂದ ನಾನು ಒಣಗಾಕೋದೇ ಮರ್ತೋಗ್ಬಿಟ್ಟಿತ್ತು. ಸೊ ಬೇಗ ಬೇಗ ಒಣಗಾಕ್ತಾಯಿದ್ದೆ. ಬೆಡ್ಶೀಟ್ಸ್ ಎಲ್ಲ ನಾನು ಒಗೆದಾಕಿದ್ದೆ, ಅದನ್ನು ಕೂಡ ಒಣಗಾಕ್ತಾಯಿದ್ದೆ ನಾನು ಹಂಗೇ. ನನಗೆ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ 9 ಗಂಟೆಗೆ ತುಂಬ ಬಿಸಿಲು, ಅದು ಎದುರುಗಡೆ ಸೂರ್ಯ ಹುಟ್ಟೋ ಬಾಗಿಲು ಇರೋದ್ರಿಂದ ನಮ್ಮ ಮನೆ ಡೈರೆಕ್ಟಾಗಿ ಸೂರ್ಯ ನಮ್ಮ ಕಣ್ಣಿಗೆ ಅಥವಾ ನಮ್ಮ ಮನೆಗೆ ಬೀಳೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು. ಸೊ ನಾನು ಬೆಳಗ್ಗೆನೇ ಬಟ್ಟೆ ಒಣಗಾಕ್ಬಿಡ್ತೀನಿ, ಇಲ್ಲಾಂದರೆ ಸಂಜೆ ಹೊತ್ತು ಒಣಗಾಕ್ತೀನಿ. ಏಕೆಂದರೆ ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗಲ್ಲ, ಅಷ್ಟೊಂದಿರುತ್ತೆ ಬಿಸಿಲು. ಹಾಗಾಗಿ ಆಮೇಲೆ ಫುಲ್ ಡ್ರೈ ಬೇರೆ, ನನ್ನ ಲಿಪ್ಸೆಲ್ಲ ಡ್ರೈ ಆಗಿರೋದ್ರಿಂದ ನಂದು ಕೈ ಎಲ್ಲನೂ ಡ್ರೈ ಆಗೋಗ್ಬಿಟ್ಟಿದೆ ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ. ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಒಣಗಾಕ್ಬಿಟ್ಟು ಒಳಗಡೆ ಬಂದೆ. ಒಳಗಡೆ ಬಂದಾಗ ಇನ್ನು ಮಿಕ್ಕಿದ ಕೆಲಸನ ನಾನು ಅಡುಗೆ ಮನೆ ಕೆಲಸ ಏನಿದೆ ಅದನ್ನು ನಾನು ಮಾಡ್ಕೊತಾಯಿದ್ದೆ. ನೋಡಿ, ಇದು ಒಂದು ಸೀಕ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಚಟ್ನಿ ಪುಡಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆಗೆ ಬೆಳ್ಳುಳ್ಳಿನ ಫ್ರೈ ಮಾಡಿಕೊಂಡು, ಬೆಳ್ಳುಳ್ಳಿ ಜೊತೆಗೆ ಕರ್ಬೇವಿನ ಸೊಪ್ಪು ಆವಾಗಲೇ ಕೂಡ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ. ಎಣ್ಣೆಗೂ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಡ್ರೈ ಆದಮೇಲೆ, ಫ್ರೈ ಆದಮೇಲೆ, ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿನ ನಾನು ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್, ಅಂಗಡಿ ಚಿಲ್ಲಿ ಪೌಡರು. ಇಲ್ಲಾಂದರೆ ನಿಮ್ಗೆ ಅದು ಇಷ್ಟ ಆಗಲಿಲ್ಲ ಅಂದರೆ ನೀವು ಒಣಮೆಣ್ಸಿನ್ಕಾಯಿನ ಕೂಡ ಹಾಕ್ಕೋಬೋದು. ಅರಿಶಿನ ನಾನು ಜಾಸ್ತಿನೇ ಹಾಕ್ತೀನಿ, ನಿಮಗೆಲ್ಲ ಗೊತ್ತಿರೋಂಗೆಲ್ಲ ಅದಕ್ಕೂ ನಾನು ಜಾಸ್ತಿ ಹಾಕ್ತೀನಿ. ಸೊ ಇದಕ್ಕೂ ಕೂಡ ಅರಿಶಿನ ಜಾಸ್ತಿ ಹಾಕ್ತಾಯಿದ್ದೀನಿ. ಮತ್ತು ಖಾರ ಮತ್ತು ಉಪ್ಪು ಜಾಸ್ತಿ ಇದ್ದಷ್ಟು ಈ ಚಟ್ನಿ ಪುಡಿಗಾಗಿರ್ಬೋದು ಅಥವಾ ಪುಳಿಯೋಗರೆಗಾಗಿರ್ಬೋದು ಜಾಸ್ತಿ ದಿವಸ ಇರುತ್ತೆ, ಜಾಸ್ತಿ ದಿವಸ ಇರುತ್ತೆ ಮತ್ತು ಕೆಡೋದಿಲ್ಲ ಬೇಗ. ಈ ರೀತಿ ನಾವು ಮಾಡೋದ್ರಿಂದ ಎಣ್ಣೆಗೆ ಈ ರೀತಿ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಅರಿಶಿನ ಮತ್ತು ಚಿಲ್ಲಿ ಪೌಡರ್ ಇದಿಷ್ಟು ಹಾಕಿ ನಾವು 2 ನಿಮಿಷ ನಾವು ಫ್ರೈ, 2 ನಿಮಿಷನೂ ಬೇಡ, ಅಷ್ಟು ಫ್ರೈ 1 ನಿಮಿಷ ಅಂದ್ಕೊತೀನಿ. ಫ್ರೈ ಮಾಡಿ ನಾವು ಇದಕ್ಕೆ ಪೌಡ್ರು ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ಪೌಡ್ರು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟಾಗ ಏನಾಗುತ್ತೆ, ಅದು ಜಾಸ್ತಿ ದಿವಸ ಇರುತ್ತೆ, ಏನೂ ಕೆಡೋದಿಲ್ಲ. ಉಪ್ಪು ಖಾರ ಜಾಸ್ತಿ ಹಾಕಿದ್ರೆ ಈ ಥರ ಎಲ್ಲ ಫ್ರೈ ಮಾಡಿದಾಗ ಎಣ್ಣೆಗೆ ಹಾಕಿದಾಗ ನಾವು ಅರಿಶಿನ ಮತ್ತು ಖಾರದ ಪುಡಿ ಅದು ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಲರ್ಗೂ ಚೆನ್ನಾಗಿ ಕಾಣ್ತಾ ಇರುತ್ತೆ, ಇತ್ತ ಕೆಡೋದು ಇಲ್ಲ. ಅದಕ್ಕೋಸ್ಕರ ಆ ಥರ ಒಂದು ಒಗ್ಗರಣೆ ಥರ ನಾನು ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು, ಯಾರ್ಯಾರಿಗೂ ಗೊತ್ತಿಲ್ಲ. ಸೊ ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು ಕೂಡ ಅದರೊಳಗಡೆನೇ ಮಿಕ್ಸ್ ಮಾಡಿಕೊಂಡು ನಾನು ಡ್ರೈ, ಇದು ಫುಲ್ ಡ್ರೈ ಆಗಿ ನಾವು ಮಾಡ್ಕೋಬೇಕು. ಫುಲ್ಲು ನುಣ್ಣಗೆ ರುಬ್ಕೋಬೇಕು ನಾವು. ಕಡಲೆ ಬೀಜ ಆಗಲಿ ಅಥವಾ ಕಡಲೆ ಆಗಲಿ ಏನೂ ಇರಬಾರ್ದು. ಫುಲ್ಲು ಡ್ರೈ ಆಗಿ ನಾವು ಮಾಡಿಕೊಂಡು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ದೆ, ಯಾಕೆಂದರೆ ಒಂದೇ ಸರಿ ಜಾರ್ಗೆ ಹಾಕೋಕ್ಕಾಗಲ್ಲ, ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಸ್ವಲ್ಪ ನಾನು ಹಾಕ್ಕೊಂಡಿದ್ದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಎಲ್ಲ ಮಿಕ್ಸ್ ಆಗುತ್ತಲ್ಲ ಚೆನ್ನಾಗಿ, ಅವಾಗ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿಕೊಂಡು 3 ಮಂತ್ಸ್, 3.5 ಮಂತ್ಸೇ ಆಯಿತು. ತುಂಬ ಚೆನ್ನಾಗಿತ್ತು, ಏನೂ ಕೆಟ್ಟಿರಲಿಲ್ಲ. ಸೊ ಈ ಸರಿನೂ ನಾನು ಹಂಗೆ ಮಾಡ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಸಡನ್ನಾಗಿ ಏನಕ್ಕಾದರೂ ಯೂಸ್ ಆಗುತ್ತೆ. ನೋಡಿ, ಇಷ್ಟು ಪಾತ್ರೆ ಇದೆ, ಇವಾಗ ತೊಳಿಬೇಕು, ದೇವ್ರ ಮನೆ ಸಾಮಾನಿದೆ. ಇವನು ನನ್ನ ಫ್ರೆಂಡ್ ಗಿರೀಶ್ ಅಂತ. ಅವನು 7 ವರ್ಷ ಆಗಿತ್ತು ನಾನು ಅವನ್ನ ನೋಡಿ, ಅವ್ನು ನನ್ನ ನೋಡಿ. ಅವನ ತಂಗಿಗೆ ಕಾಲೇಜಲ್ಲಿ ಗ್ರ್ಯಾಜುಯೇಷನ್ ಡೇ ಅಂತ ಅನ್ಕೋತೀನಿ, ಅವ್ನು ಹೇಳಿದ್ದು ನಂಗೆ ಮರ್ತೋಯ್ತು. ನನ್ನ ತಂಗಿಗೆ ಈ ಥರ ಫಂಕ್ಷನ್ ಇದೆ ಅಮ್ಮ, ಸೀರೆ ಉಡ್ಸ್ಕೊಡು ಅಂತ ಅಂದ. ಸರಿ ಬಾರಪ್ಪ ಕರ್ಕೊಂಡು ಬಾ ಅಂತ ಹೇಳಿದೆ. ಸೊ ಅವ್ರ ತಂಗಿ ಮತ್ತು ತಂಗಿ ಫ್ರೆಂಡು ನಮ್ಮ ಗಿರೀಶ್. ಅವನು ನಾನು ವಿಡಿಯೋ ಮಾಡ್ತಿರೋದು ನೋಡಿ ಅವ್ನು ಫುಲ್ ಆಶ್ಚರ್ಯ ಆಗೋಗ್ಬಿಟ್ಟ, ಏನಮ್ಮ ಅಂತ ಅಂದ್ಬಿಟ್ಟೆ. ಇಲ್ಲ ಕಣೋ ಬಾರೋ, ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದೆ. ಸೊ ಹೌದಾ ಸರಿ ಅಂತ ಅಂದ್ಬಿಟ್ಟು 7 ವರ್ಷ ಆಗಿತ್ತು ನೋಡಿ ನನ್ನ ಫ್ರೆಂಡನ್ನ ನೋಡಿ, ತುಂಬ ಖುಷಿ ಆಯಿತು. ಇನ್ನೊಂದು ದಿವಸ ಸಿಗ್ತೀನಿ ಅಂತ ಹೇಳಿದೆ. ಇನ್ನೂ ಮಾತಾಡೋದು ಜಾಸ್ತಿನೇ ಇರುತ್ತೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾಗ, ಆದರೆ ಟೈಮ್ ಇರಲಿಲ್ಲ. ಅವಳ ತಂಗಿ ನಾನು ಹೋಗಬೇಕು ಅಂತಿದ್ಲು, ಆಯಿತು ಅಂತ ನಾನು ಬಾಯ್ ಮಾಡಿ ಕಳಿಸ್ದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವೀಡಿಯೋದಲ್ಲಿ ನಾನೇ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ರೆ ಎಷ್ಟು ಮಾತಿರುತ್ತೆ ಅಂದರೆ 7 ವರ್ಷದ ಮಾತು. ಅವ್ನು ನನ್ನ ನೋಡಿ, ನಾನು ಅವನ್ನ ನೋಡಿ 7 ವರ್ಷ ಆಯಿತು. 10th standard friends ನಾವೆಲ್ಲ. ಇನ್ನು ಮುಂದಕ್ಕೆ ನನ್ನ ವ್ಲಾಗಲ್ಲಿ ನೀವು ನೋಡ್ತಾ ಇರ್ತೀರ ಒಬ್ರೊಬ್ರನ್ನ ಒಬ್ರೊಬ್ರು ನನ್ನ ಫ್ರೆಂಡ್ಸ್ನೆಲ್ಲ. ಇವರು ಸೆಕೆಂಡ್ PUC ಅಂತೆ ಓದ್ತಾ ಇರೋದು. ಸೊ ಅವರು ಕಾಲೇಜಲ್ಲಿ ಫಂಕ್ಷನ್ ಇತ್ತು ಅಂತ ಸೀರೆ ಉಡ್ಸ್ಕೊಳೋದಕ್ಕೆ ಅಂತ ಬಂದಿದ್ದರು. ಈಗ ಹೊರಡ್ತಾ ಇದ್ದಾರೆ. ಇನ್ನೊಂದು ದಿವಸ ಬಾರೋ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೆ, ಯಾಕೆಂದರೆ ಅರ್ಜೆಂಟ್ ಪಾಪ ಅವ್ರು ಹೋಗಬೇಕಾಗಿತ್ತು ಫಂಕ್ಷನ್ಗೆ. Okay friends, bye.